ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel Shruthi's vlog. ನಾನಿವತ್ತು ಮಾರ್ನಿಂಗ್ ಡ್ರಿಂಕ್ಗೆ ಪಾಲಕ್ ಜ್ಯೂಸ್ ಮಾಡ್ಕೊಂಡಿದ್ದೀನಿ. ಪಾಲಕ್ ಜ್ಯೂಸ್ ಕುಡಿಯೋದ್ರಿಂದ ನಿಮಗೆ ತುಂಬಾ ನ್ಯೂಟ್ರಿಷ್ನಲ್ ವ್ಯಾಲ್ಯೂಸ್ ಇರುತ್ತೆ. ಹಾಗೆ ಡೈಲಿ ನೀವು ಡಯಟಲ್ಲಿ ಪಾಲಕ್ ಸೊಪ್ಪು ಇನ್ಕ್ಲೂಡ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಅರ್ಧ ಕಟ್ಟಷ್ಟು ಪಾಲಕ್ ಸೊಪ್ಪನ್ನ ತೊಳೆದ್ಬಿಟ್ಟು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಮಾಡೋದ್ರಿಂದ ಮಣ್ಣು ಅಥವಾ ಗಲೀಜು ಏನಾದರೂ ಇದ್ದರೆ ಸೊಪ್ಪಲ್ಲಿ ಬೇಗ ರಿಮೂವ್ ಆಗುತ್ತೆ. ನೀವು ಸೊಪ್ಪು ತೊಳೆಯುವಾಗ ಒಂಚೂರು ಉಪ್ಪು ಹಾಕ್ಕೊಂಡು ತೊಳೀರಿ, ಚೆನ್ನಾಗಿ ರಿಮೂವ್ ಆಗುತ್ತೆ ಡಸ್ಟೆಲ್ಲ. ಈಗ ನಾನು ಒಂದು ಜ್ಯೂಸರ್ ಜಾರ್ಗೆ ಪಾಲಕ್ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಪಾಲಕ್ ಸೊಪ್ಪಲ್ಲಿ ನಿಮಗೆ ತುಂಬಾ ನ್ಯೂಟ್ರಿಷ್ನಲ್ ವ್ಯಾಲ್ಯೂಸ್ ಇದೆ. ನಾನು ಪ್ರೀವಿಯಸ್ ವೀಡಿಯೋದಲ್ಲೂ ಕೂಡ ಹೇಳಿದ್ದೆ. ಇದಕ್ಕೆ ಒಂದು ಇಂಚು ಶುಂಠಿ ತೊಗೊತಾ ಇದ್ದೀನಿ. ಶುಂಠಿ ತೊಗೊಳ್ಳೋದ್ರಿಂದ ತುಂಬಾ ಯೂಸಸ್ ಇದೆ. ಹಾಗೆ ಅರ್ಧ ಹೋಲ್ ನಿಂಬೆಹಣ್ಣ ಸ್ಕ್ವೀಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಪಾಲಕ್ ಸೊಪ್ಪುದು ನ್ಯೂಟ್ರಿಷ್ನಲ್ ವ್ಯಾಲ್ಯೂಸ್ ನಾನು ಪ್ರೀವಿಯಸ್ ವೀಡಿಯೋದಲ್ಲೇ ಹೇಳಿದ್ದೆ. ಏನಪ್ಪ ಯಾವಾಗಲೂ ರಿಪೀಟೆಡ್ ಜ್ಯೂಸಸ್ ಆಗ್ತದೆ, weight loss drink ಆಗ್ತದೆ ಅಂತ ಏನಿಲ್ಲ. ನೀವು ಒಂದು ಜ್ಯೂಸನ್ನ ವಾರಕ್ಕೆ ಎರಡು ಸಲ ಬೇಕಾದರೂ ರಿಪೀಟ್ ಮಾಡ್ಬೋದು, ಅಥವಾ ಬೇರೆ ಜ್ಯೂಸಸ್ ಕೂಡ ಮಾಡಿಕೊಂಡು ಕುಡಿಬೋದು. ಈ ಥರ ಮಾಡೋದ್ರಿಂದ ನಿಮಗೆ ವೆಯ್ಟ್ ಲಾಸಲ್ಲಿ ರಿಸಲ್ಟ್ ಚೆನ್ನಾಗಿ ಕೊಡುತ್ತೆ. ಯಾವ ಕ್ವಾಂಟಿಟಿ ಮೇಲೆ ಕುಡಿತೀರ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಈಗ ನಿಮಗೆ ಪಾಲಕ್ ಸೊಪ್ಪಲ್ಲಿ ಏನಿದೆ ಅಂದರೆ ಫೈಬರ್ ಕಂಟೆಂಟ್ ಅನ್ನೋದು ಜಾಸ್ತಿ ಇರುತ್ತೆ. ನೀವು ತಿನ್ನೋ ಫುಡ್ಡಲ್ಲಿ ಅಥವಾ ಕುಡಿಯೋ ಜ್ಯೂಸ್ ಐಟಮ್ಸಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ವೆಯ್ಟ್ ಲಾಸಲ್ಲಿ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಈಗ ಪಾಲಕ್ ಜ್ಯೂಸ್ ರೆಡಿ ಆಗಿದೆ. ನಾನು ಇದನ್ನು ಒಂದು ಗ್ಲಾಸ್ಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೀವು ಎಂಟಿ ಸ್ಟೊಮಕ್ಕಲ್ಲಿ ಕುಡೀರಿ. ಇದು ಮೆಟಪಾಲಿಸಮ್ನ ಚೆನ್ನಾಗಿ ಬೂಸ್ಟ್ ಮಾಡುತ್ತೆ. ಇದರಲ್ಲಿ ತುಂಬಾ ವಿಟಮಿನ್ಸ್ ಇರುತ್ತೆ. ಈಗ ನಾನು ಬ್ರೇಕ್ಫಾಸ್ಟ್ಗೆ ರಾಗಿ ರೊಟ್ಟಿ ತೊಗೊಂಡಿದ್ದೀನಿ. ರಾಗಿ ರೊಟ್ಟಿ ಜೊತೆಗೆ ಕಾಂಬಿನೇಷನ್ ಆಗಿ ಚಟ್ನಿ ಪುಡಿ ಮೊಸರು ತೊಗೊಂಡಿದ್ದೀನಿ. ಹಾಗೆ ಹೀರೆಕಾಯಿ ಎಣ್ಗಾಯಿ ತೊಗೊಂಡಿದ್ದೀನಿ. ನಾನು ಯೂಶ್ವಲಿ ಬ್ರೇಕ್ಫಾಸ್ಟ್ ಕ್ವಾಂಟಿಟಿ ಅನ್ನೋ ಮೆಷರ್ಮೆಂಟಲ್ಲಿ ತಿನ್ನಲ್ಲ, ಹೊಟ್ಟೆ ಎಷ್ಟು ತುಂಬುತ್ತೋ ಅಷ್ಟು ತಿಂತೀನಿ. ಈಗ ರಾಗಿ ರೊಟ್ಟಿ ಮಾಡೋದಕ್ಕೆ ನಾನೊಂದು ಬೌಲ್ಗೆ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಅದರಿಂದ ಒಂದು ಸೈಜ್ ಚಿಕ್ಕದು ಆ ಸ್ಪೂನ್ ಅಳತೆಯಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಈ ಥರ ಮಾಡೋದ್ರಿಂದ ನಿಮಗೆ ನ್ಯೂಟ್ರಿಷ್ನಲ್ ವ್ಯಾಲ್ಯೂಸು ಕರೆಕ್ಟಾಗಿರುತ್ತೆ ಮತ್ತು ಫೈಬರ್ ಕಂಟೆಂಟ್ ರಿಚ್ ಫುಡ್ಡು ತಿಂದಂಗೆ ಆಗುತ್ತೆ. ಯೂಶ್ವಲಿ ರಾಗಿಲಿ ಫೈಬರ್ ರಿಚ್ ಆಗೇ ಇರುತ್ತೆ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕಲಿಸ್ಕೊಂಡು ಮಾಡ್ತಾಯಿದ್ದೀನಿ. ನೀವು ರಾಗಿ ರೊಟ್ಟಿ ಬದಲು ರಾಗಿ ಚಪಾತಿ ಮಾಡ್ಕೊಬೋದು, ರಾಗಿ ದೋಸೆ ಮಾಡ್ಕೊಬೋದು, ರಾಗಿ ಗಂಜಿ ಮಾಡ್ಕೊಬೋದು. ನೀವು ಡಯಟಲ್ಲಿ ರಾಗಿ ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಯೂಸಸ್ ಇದೆ. ನಾನೇನಿಲ್ಲಿ ಲೈಕ್ ಬೇರೆ ಥರ ಐಟಮ್ಸ್ ಏನು ತೋರಿಸ್ತಿಲ್ಲ, ನಾರ್ಮಲ್ ಮನೆಯಲ್ಲೇ ಸಿಗುತ್ತಲ್ಲ ಆ ಐಟಮ್ಸ್ ಯೂಸ್ ಮಾಡಿಕೊಂಡೆ ನೀವು weight loss ಮಾಡ್ಬೋದು. ರಾಗಿ ಅಂತೂ ಯೂಶ್ವಲಿ ಎಲ್ಲ ಮನೇಲಿ ಇದ್ದೇ ಇರುತ್ತೆ. ಹಳ್ಳಿ ಸೈಡಂತೂ ರಾಗಿ ಮುದ್ದೆ ಇಲ್ದಿರ ಒಂದು ಮೀಲ್ ಕಂಪ್ಲೀಟ್ ಆಗಲ್ಲ ಅಂತ ಹೇಳೋದಕ್ಕೆ ಆಗಲ್ಲ. ಒಂದು ಮೀಲ್ ರಾಗಿ ಮುದ್ದೆ ಇದ್ದೇ ಇರುತ್ತೆ. ನಾನು ಈಗ ಒಂದು ಸ್ವಲ್ಪ ರಾಗಿ ಮುದ್ದೆ ತಿನ್ನೋದು ಕಡಿಮೆ ಮಾಡಿದ್ದೀನಿ, ಬಟ್ ಹಳ್ಳೀಲಿದ್ದಾಗ ಡೈಲಿ ತಿಂತಾಯಿದ್ದೆ. ಈಗ ಈ ಅದಕ್ಕೆ ಕಲಿಸ್ಕೊಂಡಿದ್ದೀನಿ, ಈ ಹದ ಇದ್ರೆ ಸಾಕು. ನಾನು ರಾಗಿ ಹಿಟ್ಟನ್ನು ಕಲಸುವಾಗಲೇ ಹೆಂಚು ಕಾಯೋದಕ್ಕಿಟ್ಟಿದ್ದೆ. ಕ್ಯಾಸ್ಟ್ ಐರನ್ ಹೆಂಚಿದು ತುಂಬಾ ಚೆನ್ನಾಗಿ ಬರುತ್ತೆ ರೊಟ್ಟಿ ಎಲ್ಲ. ಇದು ಹಳೇ ಕಾಲದ ಹೆಂಚು ಅಂತಾರಲ್ಲ ಆ ಥರ. ನಾನು ದೀಪಾವಳಿಲಿ ಆಫರ್ ಇತ್ತು ಅಂತ ಈ ಹೆಂಚನ್ನ ಪರ್ಚೇಸ್ ಮಾಡಿದ್ದೆ. ಗುಡ್ ಪ್ರೈಸಲ್ಲೇ ಸಿಕ್ತು, ನನಗೆ ತುಂಬ ಇಷ್ಟ ಆಯಿತು. ಈಗ ನಾನು ಡೈರೆಕ್ಟಾಗಿ ಹೆಂಚು ಮೇಲೇ ರೊಟ್ಟಿ ತಟ್ಕೊತಾ ಇದ್ದೀನಿ. ರೊಟ್ಟಿ ತಟ್ಕೊಂಡು ಇದನ್ನು ಎರಡು ಕಡೆಯೂ ಬೇಯಿಸ್ಕೊಬೇಕಾಗತ್ತೆ. ನೀವು ಈ ಹೆಂಚು ಮೇಲೆ ಎಷ್ಟು ತೆಳ್ಳಗೆ ಬೇಕಾದರೂ ತಟ್ಕೊಬೋದು, ಅಥವಾ ಗಟ್ಟಿಯಾಗಿ ಅಂದರೆ ಸೈಜ್ ದಪ್ಪ ಕೂಡ ಮಾಡ್ಕೊಬೋದು, ಅಥವಾ ಚಿಕ್ಕದಾಗಿ ಕೂಡ ಮಾಡ್ಕೊಬೋದು. ನಿಮಗೆ ರಾಗಿ ರೊಟ್ಟಿಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಮತ್ತು ಗ್ಲಿಸಮಿಕ್ ಇಂಡೆಕ್ಸ್ ಅಂತ ಇರುತ್ತೆ, ಅದು ತುಂಬ ಕಡಿಮೆ ಇರುತ್ತೆ. ಮತ್ತು ನ್ಯೂಟ್ರಿಷ್ನಲ್ ವ್ಯಾಲ್ಯೂ ಅಂತೂ ತುಂಬಾ ಜಾಸ್ತಿ ಇದು ಇರುತ್ತೆ. ರಾಗಿ ಹಿಟ್ಟು ಬಂದು ಕ್ಯಾಲ್ಶಿಯಂ ಮತ್ತು ಐರನ್ ಕಂಟೆಂಟು ಜಾಸ್ತಿನೇ ಇರುತ್ತೆ. ನಿಮಗೆ ರಾಗಿ ಹಿಟ್ಟಿಂದು ಮಾಡಿರೋ ಐಟಮ್ಸು ಯಾವಾಗ್ಲೂ ಒಂದು ಸ್ವಲ್ಪ ಜಾಸ್ತಿ ಹೊತ್ತಿರುತ್ತೆ, ಅಂದರೆ ಬೇಗ ಹೊಟ್ಟೆ ಹಸಿಯೋದಿಲ್ಲ, ಅದಕ್ಕೋಸ್ಕರ ಅಷ್ಟೇ. ಇದ್ರಲ್ಲಿ ನಿಮಗೆ ಕೀ ನ್ಯೂಟ್ರಿಷ್ನಲ್ ಫ್ಯಾಕ್ಟ್ಸು ಅಥವಾ ಪಾಯಿಂಟ್ಸು ಅಥವಾ ಕೀ ವರ್ಡ್ಸ್ ಅಂತ ಅಂದರೆ ಕ್ಯಾಲೋರಿ ಡೆನ್ಸಿಟಿ ಅನ್ನೋದು ತುಂಬಾ ಕಡಿಮೆ ಇರುತ್ತೆ. ಯಾಕೆಂದರೆ ನಿಮಗೆ ಗೋಧಿ ದೋಸೆ, ಗೋಧಿ ಚಪಾತಿಗಿನ್ನ ಕ್ಯಾಲರೀಸ್ ಲೋ ಇರೋದು ರಾಗಿ ರೊಟ್ಟಿಲೇ. ಮತ್ತು ಫೈಬರ್ ಕಂಟೆಂಟು ಜಾಸ್ತಿ ಇರುತ್ತೆ. ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಿಮಗೆ ಓವರ್ ಈಟಿಂಗ್ ಅನ್ನೋದು ಇರೋದಿಲ್ಲ, ಮತ್ತು ಡೈಜೆಷನ್ನ ರೆಗ್ಯುಲೇಟ್ ಮಾಡುತ್ತೆ. ಈಗ ರೊಟ್ಟಿ ಆಗಿದೆ, ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡು ಬೇಯಿಸ್ಕೊತಾ ಇದ್ದೀನಿ. ಮತ್ತು ಇದರಲ್ಲಿ ನಿಮಗೆ ಗ್ಲಿಸಮಿಕ್ ಇಂಡೆಕ್ಸ್ ಅನ್ನೋದು ತುಂಬಾ ಕಡಿಮೆ ಇರುತ್ತೆ. ಇದು ಕಡಿಮೆ ಇರೋದ್ರಿಂದ ನಿಮಗೆ ಶುಗರ್, ಬ್ಲಡ್ ಶುಗರ್ ಏನಾದರೂ ಇದ್ದರೆ ಕಡಿಮೆ ಮಾಡುತ್ತೆ. ಮತ್ತು ಕ್ರೇವಿಂಗ್ಸು ಅಷ್ಟೇ ಜಾಸ್ತಿ ಆಗೋದಿಲ್ಲ ರಾಗಿ ಹಿಟ್ಟು ಅಥವಾ ರಾಗಿಲಿ ಇರೋ ಐಟಮ್ಸ್ ತಿಂದರೆ. ಕ್ಯಾಲ್ಶಿಯಮ್ ಜಾಸ್ತಿ ಇರುತ್ತೆ ಮತ್ತು ಐರನ್ ಕಂಟೆಂಟ್ ಕೂಡ ಜಾಸ್ತಿ ಇರುತ್ತೆ. ನೀವು ಇದನ್ನು ಈಸಿಯಾಗಿ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಬೋದು. ನಾನಿವತ್ತು ಬದನೆಕಾಯಿ ಎಣ್ಗಾಯಿ ಬದಲು ಹೀರೆಕಾಯಿ ಎಣ್ಗಾಯಿ ಮಾಡಿದ್ದೀನಿ. ಹೀರೆಕಾಯಿ ಎಣ್ಗಾಯಿ ಮಾಡೋದನ್ನು ನಾನು ಆಲ್ರೆಡಿ ಪ್ರೀವಿಯಸ್ ವೀಡಿಯೋದಲ್ಲೇ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ರಾಗಿ ರೊಟ್ಟಿ ಒಂದು ಹಂಡ್ರೆಡ್ ಗ್ರಾಮ್ಸ್ ಕ್ವಾಂಟಿಟೀಲಿ ತೊಗೊಂಡ್ರೆ ಕ್ಯಾಲೋರೀಸ್ ಬಂದು ತ್ರೀ ಫಿಫ್ಟಿ ಫೋರ್ ಕ್ಯಾಲೋರೀಸ್ ಇರುತ್ತೆ ಅಷ್ಟೇ. ಇದೊಂದು healthy diet, healthy fat food ಅಂತ ಹೇಳೋದು ತಪ್ಪಾಗಲ್ಲ. ನೀವು ಮಾರ್ನಿಂಗ್ ಯಾವ ಥರ ಫುಡ್ ಬೇಕಾದರೂ ತಿನ್ಬೋದು, ಬಟ್ ರೈಸ್ ಐಟಮ್ನ ಆದಷ್ಟು ಅವಾಯ್ಡ್ ಮಾಡಿ ಅಷ್ಟೇ. ಈಗ ನಾನು ರಾಗಿ ರೊಟ್ಟಿ ಮತ್ತು ಎಣ್ಗಾಯಿ, ಇದ್ರ ಜೊತೆಗೆ ಸ್ವಲ್ಪ ಚಟ್ನಿ ಪುಡಿ, ಸ್ವಲ್ಪ ಮೊಸರು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಸ್ವೀಟ್ ಪೊಟ್ಯಾಟೊ ಬೇಕಾದರೂ ಇನ್ಕ್ಲೂಡ್ ಮಾಡ್ಕೊಬೋದು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಏನಾಗೋದಿಲ್ಲ. ನಾನು ಇದಿಷ್ಟನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ತಿಂತಾಯಿದ್ದೀನಿ. ಒಂದು ರೊಟ್ಟಿ ರೆಡಿಯಾಗಿತ್ತು, ಅದಕ್ಕೋಸ್ಕರ ಒಂದು ಇಟ್ಕೊಂಡಿದ್ದೆ. ಬಟ್ ನಾನು ಒಂದೂವರೆಯಿಂದ ಎರಡು ರೊಟ್ಟಿ ತಿಂತೀನಿ. ನಾನು ಯೂಶ್ವಲಿ ಕ್ಯಾಲ್ಕುಲೇಟ್ ಮಾಡೋದಿಲ್ಲ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡೋವಾಗ. ನಾನೀಗ ವೆಯ್ಟ್ ಲಾಸಲ್ಲೂ ಅಷ್ಟೇ ಇದೇ ಕ್ವಾಂಟಿಟೀಲಿ ತಿನ್ನಬೇಕು ಅಂತ ಇಲ್ಲ, ನಾರ್ಮಲಾಗಿ ತಿಂತೀನಿ ಅಷ್ಟೇ, ಅಳತೆ ಆ ಟೈಪಲ್ಲಿ. ತಿಂಡಿ ರೆಡಿ ಆದಮೇಲೆ ನಾನಿಲ್ಲಿ ತಿಂಡಿ ಮಾಡಿಕೊಂಡು ಬ್ಲ್ಯಾಕ್ ಕಾಫಿ ರೆಡಿ ಮಾಡ್ತಾಯಿದ್ದೀನಿ.
ಖಾರ ಆದ ಗುಂಡ ಇಲ್ಲಿ ತಗೋ ಇದು ಆಚೆ ಹಾಕೋಗು.
ಬ್ಲ್ಯಾಕ್ ಕಾಫಿಗೆ ಒಂದು ಗ್ಲಾಸಲ್ಲಿ ಕಾಫಿ ಪೌಡರ್ ಹಾಕ್ಕೊಂಡು ಬಿಸಿ ನೀರಿರುತ್ತಲ್ಲ ಅದನ್ನು ಹಾಕ್ಕೊಂಡ್ರೆ ಸಾಕು, ಬ್ಲ್ಯಾಕ್ ಕಾಫಿ ರೆಡಿ ಆಗುತ್ತೆ.
ಏನು ನಡಿ ಕೊಡ್ತೀನಿ ನಡಿ, ಬರ್ತೀನಿ ನಡಿ.
ಇದೊಂದು ನಿಮಗೆ weight loss ಅಥವಾ ಬಾಡಿ ಬಿಲ್ಡಿಂಗ್ ಅಥವಾ ಏನಂತ ವೆಯ್ಟ್ ಕಟ್ ಆಫ್ ಮಾಡಬೇಕು ಅಥವಾ ನಾವು ಹೆಲ್ತಿಯಾಗಿರಬೇಕು ಅನ್ನೋದು ಇದನ್ನು ಕುಡಿದ್ರೆ ಸಾಕು. ನಾನು ಬ್ಲ್ಯಾಕ್ ಕಾಫಿ ಕುಡ್ಕೊಂಡು ಜಿಮ್ಮಿಗೆ ಬಂದೆ. ಆಲ್ಮೋಸ್ಟ್ ಎಲ್ಲರೂ ಕೇಳ್ತಿರ್ತೀರ ಮಗುನ ಇಟ್ಕೊಂಡು ಹೆಂಗೆ ವರ್ಕೌಟ್ ಮಾಡ್ತೀರ ಅಂತ. ಆ್ಯಕ್ಚುಲಿ ಮಗುನ ನಮ್ಮಣ್ಣ ಅಥವಾ ನನ್ನ ಹಸ್ಬೆಂಡ್ ನೋಡ್ಕೋತಾರೆ. ನಾನು ವರ್ಕೌಟ್ ಮಾಡಬೇಕಾದ್ರೆ ವರ್ಕೌಟ್ ಮಾಡೋವಾಗ ಜಿಮ್ಮಲ್ಲಿ ಮಕ್ಕಳನ್ನ ಅಲೋ ಮಾಡಲ್ಲ. ಇವಂದು ಇವತ್ತು ಕಟಿಂಗ್ ಇತ್ತು, ಸೊ ಅವ್ರ ಅಪ್ಪ ಕರ್ಕೊಂಡು ಹೋಗ್ತಾಯಿದ್ರು. ನಾನು ಅಷ್ಟರೊಳಗಡೆ ವರ್ಕೌಟ್ ಮುಗಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ವರ್ಕೌಟ್ ಮುಗಿಸ್ಕೊಂಡು ಹೋಗಿ ಹೋಗೋಣ ಅಂತ ಇವನ್ನೆಲ್ಲರಿಗೂ ಬಾಯ್ ಮಾಡಿಬಿಟ್ಟು ಹೊರಗಡೆ ಹೋದ. ನಾನು ಜಿಮ್ ಒಳಗಡೆ ಬರ್ತಾಯಿದ್ದೀನಿ. ಜಿಮ್ ಒಳಗಡೆ ಬಂದು ಫಸ್ಟು ನಾನು ಎಂಟರ್ ಆಗಿದ ತಕ್ಷಣ ಜಿಮ್ ಒಂದು ರೌಂಡ್ ಅಂದರೆ ನೋಡ್ತೀನಿ ಯಾರ್ಯಾರಿದ್ದಾರೆ ಯಾರಿಲ್ಲ ಅಂತ. ಮತ್ತು ನನಗೆ ಯಾವ ಪ್ಲೇಸಲ್ಲಿ ನಿಂತ್ಕೊಂಡು ಮಾಡಿದ್ರೆ ಕಂಫರ್ಟಬಲ್ ಆಗಿರುತ್ತೆ ಅಂತ ನೋಡಿಕೊಂಡು ನಾನು ಫಸ್ಟು ವಾರ್ಮಪ್ಪಿಂದ ಶುರು ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗ್ ವರ್ಕೌಟ್ ಮಾಡೋದು ಅಥವಾ ಜಿಮ್ ಸ್ಟಾರ್ಟ್ ಮಾಡೋವಾಗ ಏನಾದರೂ ಕನ್ಫ್ಯೂಷನ್ಸ್ ಇದ್ದರೆ ಈ ಥರ ಮಾಡಿದ್ರು ಸಾಕು. ಫಸ್ಟ್ ವಾರ್ಮಪ್ ಎಕ್ಸಸೈಸ್ ಮಾಡಿ five to ten minutes warm up exercise ಮಾಡೋದ್ರಿಂದ ನಿಮಗೆ ಇಂಜುರಿ ಅನ್ನೋದು ಪ್ರಿವೆಂಟ್ ಮಾಡುತ್ತೆ. ಒಬ್ಬೊಬ್ಬರು ಕಡಿಮೆ ವೆಯ್ಟ್ ಇರ್ತೀರ, ಒಬ್ಬೊಬ್ಬರು ಜಾಸ್ತಿ ವೆಯ್ಟ್ ಇರ್ತೀರ. ಸ್ಟಾರ್ಟಿಂಗ್ ಬಿಗಿನರ್ಸ್ಗೆ ಯಾವ ವೆಯ್ಟಲ್ಲಿ ಮಾಡಬೇಕು ಅನ್ನೋದು ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಅಂಥವ್ರು ಬೇಕಾದರೆ ಈ ವಿಡಿಯೋ ಫಾಲೋ ಮಾಡಬಹುದು, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ವಾರ್ಮಪ್ಪಲ್ಲಿ ನಿಮಗೆ ಜಾಯಿಂಟ್ಸು ಮತ್ತು ಬ್ಲಡ್ ಫ್ಲೋ ಎಲ್ಲ ಕರೆಕ್ಟಾಗಿ ಆಗುತ್ತೆ. ಈ ಥರ ಮಾಡೋದ್ರಿಂದ ತುಂಬಾ ಯೂಸಸ್ ಇರುತ್ತೆ. ನೀವು ವಾರ್ಮಪ್ ಎಕ್ಸಸೈಸ್ ತುಂಬಾ ಇದೆ, ಯಾವ್ದು ಬೇಕಾದರೂ ಮಾಡ್ಕೊಬೋದು. ಅಥವಾ ನೀವು ಮನೆಯಲ್ಲೇ ವರ್ಕೌಟ್ ಮಾಡ್ತಿರೋದಾದರೆ ವಾರ್ಮಪ್ ಎಕ್ಸಸೈಸಸ್ನೇ ತ್ರೀ ತ್ರೀ ಸೆಟ್ಸ್ ಮಾಡ್ಕೊಬೋದು ರೆಪ್ಯುಟೇಷನ್ನಲ್ಲಿ. ಈ ಥರ ಮಾಡೋದ್ರಿಂದ ಜಿಮ್ಗೆ ಹೋಗೇ ಮಾಡಬೇಕು ಅಂತ ಏನಿಲ್ಲ, ಮನೇಲಿ ಬೇಕಾದರೂ ಮಾಡ್ಬೋದು. ಮತ್ತು ನಿಮಗೆ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತೆ, ಫ್ಲೆಕ್ಸಿಬಿಲಿಟಿನೂ ಅಷ್ಟೇ ಇಂಪ್ರೂವ್ ಆಗುತ್ತೆ, ಮಸಲೆಲ್ಲ ಸ್ವಲ್ಪ ಲೂಸ್ ಆಗುತ್ತೆ ವಾರ್ಮಪ್ ಎಕ್ಸಸೈಸ್ ಮಾಡೋದ್ರಿಂದ. ಮತ್ತು ನಿಮಗೆ ವಾರ್ಮಪ್ ಎಕ್ಸಸೈಸ್ ಬಂದು ಬೆಟರ್ ಪೋಶ್ಚರನ್ನು ಕೊಡುತ್ತೆ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ.
ಮತ್ತು ನಿಮಗೆ ಮಸಲ್ ಟೆನ್ಷನ್ ಅನ್ನೋದನ್ನು ಈಸಿಯಾಗಿ ರೆಡ್ಯೂಸ್ ಮಾಡುತ್ತೆ. ಮತ್ತು ಆಕ್ಸಿಜನ್ ಇಂಟೇಕ್ ಅಷ್ಟೇ ಇಂಪ್ರೂವ್ ಆಗುತ್ತೆ. ಮತ್ತು ಹಾರ್ಟ್ ರೇಟು ಅಷ್ಟೇ ಎಷ್ಟಿರಬೇಕೋ ಅಷ್ಟೇ ಇರುತ್ತೆ, ಮತ್ತು ಒಂಚೂರು ಜಾಸ್ತಿ ಆಗ್ಬೋದೇನೋ ಅಷ್ಟೇ. ಆಕ್ಸಿಜನ್ನು ಮಸಲಲ್ಲಿ ತುಂಬಾ ಈಸಿಯಾಗಿ ಫ್ಲೋ ಅಥವಾ ಈಸಿಯಾಗಿ ಕ್ಯಾಚ್ ಮಾಡುತ್ತೆ. ಮತ್ತು ಫಾಸ್ಟ್ ನರ್ವ್ ಇಂಪಲ್ಸ್ ಅಂತ ಹೇಳ್ಬೋದು. ಯಾಕೆಂದರೆ ವಾರ್ಮಪ್ ಮಾಡೋದ್ರಿಂದ ನಿಮಗೆ ನ್ಯೂರೋಮಸ್ಕ್ಯುಲರ್ ಕೋಆರ್ಡಿನೇಷನ್ನು ಮೂಮೆಂಟ್ಸು ತುಂಬಾ ಈಸಿಯಾಗಿ ಆಗುತ್ತೆ. ಮೆಂಟಲ್ ಪ್ರಿಪ್ರೇಷನ್ನು ತುಂಬ ಚೆನ್ನಾಗಾಗುತ್ತೆ. ನಾನು ವಾರ್ಮಪ್ ಎಕ್ಸಸೈಸ್ ಮುಗಿಸ್ಕೊಂಡು ಡೈರೆಕ್ಟ್ ಥ್ರೆಡ್ಮಿಲ್ ಮೇಲೆ ಬಂದು ಥ್ರೆಡ್ಮಿಲ್ ಮಾಡ್ತಾಯಿದ್ದೀನಿ. ನಾನು ಹೇಳಿದೆ, ವಾರ್ಮಪ್ ಮುಗ್ದಿದ ತಕ್ಷಣ ನಾನು ಯೂಶ್ವಲಿ ಥ್ರೆಡ್ಮಿಲ್ಲು ಅಥವಾ ಕ್ರಾಸ್ ಟ್ರೈನರ್ ಮಾಡ್ತೀನಿ ಅಂತ. ಯಾಕೆ ಅಂದರೆ ಥ್ರೆಡ್ಮಿಲ್ಲು ಅಥವಾ ಕ್ರಾಸ್ ಟ್ರೈನರ್ ಮಾಡೋದ್ರಿಂದ ನಿಮಗೆ ಮಸಲ್ ಸ್ವಲ್ಪ ಫ್ರೀ ಅನಿಸುತ್ತೆ ವರ್ಕೌಟ್ಗೂ ಮುಂಚೆ. ನೀವು ಪ್ರೀ ವರ್ಕೌಟ್ ಅಂದರೆ ವಾರ್ಮಪ್ ಎಕ್ಸಸೈಸ್ ಆಗಿದ ತಕ್ಷಣ ಬೇಕಾದರೂ ನೀವು ಕಾರ್ಡಿಯೋ ಮಾಡ್ಬೋದು, ಅಥವಾ ವಾರ್ಮಪ್ ಆದಮೇಲೆ ನೀವು ಲೆಗ್ ಡೇ ಅಥವಾ ಶೋಲ್ಡರ್ಸ್ ಅಥವಾ arms, back workout, chest workout ಈ ಥರ ಮಾಡ್ತೀನಿ ಅಂದರೆ ಇದು ಮುಗಿದ ಮೇಲೆ ಕೂಡ ಮಾಡ್ಕೊಬೋದು. ನಾನಿಲ್ಲಿ incline twelve and speed of ಫೈವಲ್ಲಿ ಮಾಡ್ತಾಯಿದ್ದೀನಿ. ನಾನು ಆಲ್ಮೋಸ್ಟ್ ಇದೇ ರೂಟೀನಲ್ಲೇ ಫಾಲೋ ಮಾಡೋದು. ಯಾಕೆ ಅಂದರೆ ಇನ್ಕ್ಲೈನ್ ಮಾಡೋದ್ರಿಂದ ನಿಮಗೆ ಕ್ಯಾಲರೀಸು ಬೇಗ ಬರ್ನ್ ಆಗುತ್ತೆ ಅಂತ ಅಷ್ಟೇ. ನೀವು ಬೇಕಾದರೆ ತ್ರೀ ಪಾಯಿಂಟ್ ಫೈವ್ ಟ್ವೆಲ್ಲಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ನಿಮಗೆ ಸೈಡ್ ಫ್ಯಾಟ್ ಎಲ್ಲ ಕರಗುತ್ತೆ. ನಾನು ನಿಮ್ಗೆ ಹೇಳಿದ್ದೆ ಫಸ್ಟೇ, ಥ್ರೆಡ್ಮಿಲ್ ಬಂದು ಒಂದು ಕಾರ್ಡಿಯೋವಾಸ್ಕ್ಯುಲರ್ ಹೆಲ್ತ್ ಅಂತ ಹೇಳ್ಬೋದು. ವೆಯ್ಟ್ ಮ್ಯಾನೇಜ್ಮೆಂಟ್ ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ಥ್ರೆಡ್ಮಿಲ್ ನಿಮಗೆ ಹಾರ್ಟ್ ಮಸಲ್ನ ಸ್ಟ್ರೆಂತ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ನಿಮಗೆ ಕಾರ್ಡಿಯೋವ್ಯಾಸ್ಕ್ಯುಲರ್ ಫಿಟ್ನೆಸ್ನ ಇಂಪ್ರೂವ್ ಮಾಡುತ್ತೆ. ಬ್ಲಡ್ ಶುಗರ್ ಅನ್ನೋದು ಲೋವರ್ ಆಗಿರುತ್ತೆ. ಮತ್ತು ನಿಮಗೆ risk of heart diseases less ಇರುತ್ತೆ. ನೀವು ಹಾರ್ಟ್ ರೇಟ್ ಎಷ್ಟಿರುತ್ತೆ ಅಂತ ಚೆಕ್ ಮಾಡಿಕೊಂಡು ಮಾಡಿ. ಹಾರ್ಟ್ ರೇಟ್ ಜಾಸ್ತಿ ಇದ್ದರೆ ಸ್ಪೀಡ್ ಅನ್ನೋದು ಕಡಿಮೆ ಮಾಡ್ಕೊಳ್ಳಿ. ಥ್ರೆಡ್ಮಿಲ್ ಮಾಡೋದ್ರಿಂದ ನಿಮಗೆ ಬ್ಲಡ್ ಶುಗರು ರೆಗ್ಯುಲೇಟ್ ಆಗುತ್ತೆ ಮತ್ತು ಕೊಲೆಸ್ಟ್ರಾಲು ಅಷ್ಟೇ ಕಡಿಮೆ ಆಗ್ತಾ ಬರುತ್ತೆ. ನಾನು ಟೆನ್ ಮಿನಿಟ್ಸಲ್ಲಿ ಹಂಡ್ರೆಡ್ ಕ್ಯಾಲರೀಸ್ ಬರ್ನ್ ಮಾಡಿದ್ದೀನಿ. ಇವತ್ತು ನನ್ನ ವರ್ಕೌಟ್ ಬಂದು ಬ್ಯಾಕ್ ವರ್ಕೌಟ್ ಆಗಿರುತ್ತೆ. ಬ್ಯಾಕ್ ವರ್ಕೌಟ್ ಮಾಡೋದ್ರಿಂದ ನಿಮಗೆ ತುಂಬಾ ಯೂಸಸ್ ಇರುತ್ತೆ. ಯಾಕೆ ಅಂದರೆ ಬ್ಯಾಕ್ ವರ್ಕೌಟಲ್ಲಿ ನಿಮಗೆ ಬ್ರೀತಿಂಗ್ ಬೆನಿಫಿಟ್ಸ್ ಸಿಗುತ್ತೆ, ಮತ್ತು ಸ್ಪೈನಲ್ ಬೆನಿಫಿಟ್ಸ್ ಇರುತ್ತೆ, ಫ್ಲೆಕ್ಸಿಬಿಲಿಟಿ ಬೆಟರ್ ಆಗಿರುತ್ತೆ, ಮತ್ತು ಡಿಟಾಕ್ಸಿಫಿಕೇಷನ್ ಇರುತ್ತೆ, ತುಂಬಾ ಯೂಸಸ್ ಇರುತ್ತೆ.
ನಾನಿಲ್ಲಿ ಫಸ್ಟು ಲ್ಯಾಟ್ ಪುಲ್ ಡೌನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದೆಲ್ಲ ಬ್ಯಾಕ್ ವರ್ಕೌಟಲ್ಲೇ ಇನ್ಕ್ಲೂಡ್ ಆಗಿರುತ್ತೆ. ನಾನು ವೆಯ್ಟ್ ಬಂದು ಟ್ವೆಂಟಿ ಒನ್ ಕೆ ಜಿಸಲ್ಲಿ ಮಾಡ್ತಾಯಿದ್ದೀನಿ. ಲ್ಯಾಟ್ ಪುಲ್ ಡೌನ್ ಮಾಡೋದ್ರಿಂದ ನಿಮಗೆ ಒಂದು ಒಳ್ಳೆ ವರ್ಸಟೈಲ್ ಎಕ್ಸಸೈಸ್ ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾಕೆ ಅಂದರೆ ಇದು ನಿಮಗೆ ಅಪ್ಪರ್ ಬಾಡಿನ ಸ್ಟ್ರೆಂತ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಮತ್ತು ಪೋಶ್ಚರ್ ಅನ್ನೋದು ಕೂಡ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಮತ್ತು ಗ್ರಿಪ್ ಸ್ಟ್ರೆಂತ್ ಕೂಡ ಅಷ್ಟೇ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ. ಇದೊಂದು ಮಲ್ಟಿಪಲ್ ಮಸಲ್ ಎಕ್ಸಸೈಸ್ ಅಂತ ಹೇಳ್ಬೋದು ಬ್ಯಾಕ್ಗೆ. ಮತ್ತು ಶೋಲ್ಡರು, ಬೈಸಿಪ್ಸು ಮತ್ತು ಕೋರ್ಗು ಕೂಡ ತುಂಬಾ ಇಂಪ್ರೂವ್ ಆಗುತ್ತೆ. ನಿಮಗೆ ಲ್ಯಾಟಿಸಿಮಸ್ ಡೋರ್ಸಿ ಮಸಲ್ ಅಂತ ಇರುತ್ತೆ, ಇದಕ್ಕೆ ಒಳ್ಳೆ ಎಕ್ಸಸೈಸ್ ಆಗುತ್ತೆ ಅಂತ ಹೇಳೋದು ತಪ್ಪಾಗೋದಿಲ್ಲ. ನೆಕ್ಸ್ಟ್ ನಾನು ಅದೇ ರಾಡಲ್ಲೇ reverse grip lat pull down ಮಾಡ್ತಾಯಿದ್ದೀನಿ. ಇದು ಮಾಡೋದ್ರಿಂದನೂ ಅಷ್ಟೇ ನಿಮಗೆ ಬೈಸಿಪ್ ಮಸಲ್ಲು ಚೆನ್ನಾಗಿ ಎಂಗೇಜ್ ಆಗುತ್ತೆ ಮತ್ತು ಬ್ಯಾಕ್ ಮಸಲ್ಗೆ ತುಂಬಾ ಇಂಪ್ರೂವ್ ಮಾಡುತ್ತೆ. ನಿಮಗೆ ಬೈಸಿಪ್ ಆ್ಯಕ್ಟಿವೇಶನ್ ಆಗುತ್ತೆ, ಸ್ಟ್ರೆಂತ್ ಗ್ರಿಪ್ ಸ್ಟ್ರೆಂತ್ ಇಂಪ್ರೂವ್ ಆಗುತ್ತೆ, ಬ್ಯಾಕ್ ಮಸಲ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಮತ್ತು ಮಸಲ್ ಬ್ಯಾಲೆನ್ಸ್ ಅನ್ನೋದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಪ್ಪರ್ ಬಾಡಿ ಪೊಟೆನ್ಷಿಯಲಿ ತುಂಬಾ ಸ್ಟ್ರೆಂತ್ ಆಗುತ್ತೆ ಈ ಎಕ್ಸಸೈಸ್ ಮಾಡೋದ್ರಿಂದ. ಮತ್ತು ಇದೆರಡು ಮುಗೀತು. ಈಗ ನಾನು ಲೈಕ್ ನೆಕ್ಸ್ಟ್ ವರ್ಕೌಟ್ ಮಾಡೋದಕ್ಕೆ ರಾಡ್ನ ಚೇಂಜ್ ಮಾಡ್ಕೊಬೇಕು. ಆ್ಯಕ್ಚುಲಿ ನನ್ನ ಹೈಟು ಸ್ವಲ್ಪ ಕಡಿಮೆ ಇದೆ, ಬಟ್ ಹೆಂಗೋ ಮ್ಯಾನೇಜ್ ಮಾಡಿ ನೆಕ್ಸ್ಟ್ ರಾಡ್ನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ wide grip lat pull down ಮಾಡ್ತಾಯಿದ್ದೀನಿ. ನೆಕ್ಸ್ಟು ಈ ಎಕ್ಸಸೈಸ್ ಮಾಡೋದ್ರಿಂದ ನಿಮಗೆ ತುಂಬಾ ಯೂಸಸ್ ಇರುತ್ತೆ. ಇದೊಂದು ಸ್ವಲ್ಪ ವೈಡರ್ ಆಗಿರುತ್ತೆ, ಇದು ನಿಮಗೆ ಪೋಶ್ಚರ್ ಇಂಪ್ರೂವ್ ಮಾಡುತ್ತೆ ಆ್ಯಂಡ್ ಇದು ನಿಮಗೆ ವಿ ಶೇಪಲ್ಲಿ ಬರುತ್ತೆ. ಸೊ ಇದು ಬಂದು ಬ್ಯಾಕ್ಗೆ ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ ನಿಮಗೆ. ಇದರಲ್ಲಿ ಗ್ರೇಟರ್ ಲ್ಯಾಟ್ ಆ್ಯಕ್ಟಿವೇಶನ್ ಕೂಡ ಇಂಪ್ರೂವ್ ಆಗುತ್ತೆ. ಯಾಕೆ ಅಂದರೆ ನಿಮಗೆ ಔಟರ್ ಪೋರ್ಷನ್ ಇರೋದ್ರಿಂದ ಈ ಎಕ್ಸಸೈಸಲ್ಲಿ ಲ್ಯಾಟ್ ಪುಲ್ ಡೌನ್ ಮಾಡೋದ್ರಿಂದ ಪೋಸ್ಚರ್ ಇಂಪ್ರೂವ್ ಆಗುತ್ತೆ ಮತ್ತು ನಿಮಗೆ ಬೈಸಿಪ್ ಸ್ಟ್ರೈನ್ ಅನ್ನೋದು ರೆಡ್ಯೂಸ್ ಆಗುತ್ತೆ, ಸ್ಟ್ರೆಂತ್ ಕೂಡ ಇಂಪ್ರೂವ್ ಆಗುತ್ತೆ, ಶೋಲ್ಡರ್ ಮೊಬಿಲಿಟಿ ಕೂಡ ಇಂಪ್ರೂವ್ ಆಗುತ್ತೆ, ಗ್ರಿಪ್ ವೇರಿಯೇಷನ್ ಕೂಡ ಸಿಗುತ್ತೆ ಈ ವರ್ಕೌಟ್ ಮಾಡೋದ್ರಿಂದ. ಇದಾದಮೇಲೆ ನಾನು ಮತ್ತೆ ರಾಡ್ ಲೈಕ್ ವೈಡ್ ಗ್ರಿಪ್ನ ಚೇಂಜ್ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ನಾನು ನೆಕ್ಸ್ಟ್ ಕ್ಲೋಸ್ ಗ್ರಿಪ್ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. Close grip cable lat pull down ಮಾಡೋದ್ರಿಂದ ನಿಮಗೆ ಸ್ಟ್ರೆಂತ್ ಅನ್ನೋದು ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಅಪ್ಪರ್ ಬಾಡಿ ಗ್ರೋ ಆಗುತ್ತೆ, ಅಂದರೆ ಲೈಕ್ ಸ್ಟ್ರೆಂತ್ ಬರುತ್ತೆ ನಿಮಗೆ. Valid like solid V taper muscle ಬರೋದಕ್ಕೆ ಇದು ಕ್ರಿಯೇಟ್ ಮಾಡುತ್ತೆ. ಮತ್ತು ನಿಮಗೆ ಒಳ್ಳೆ ಬೈಸಿಪ್ಸ್ ಮತ್ತು ಗ್ರೇಟರ್ ಗ್ರಿಪ್ ಸ್ಟ್ರೆಂತ್ ಕೊಡೋದಕ್ಕೆ ಈ ವರ್ಕೌಟ್ ತುಂಬಾ ಈಸಿಯಾಗಿ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಯಾಕೆ ಅಂದರೆ ನಿಮಗೆ ಅಪ್ಪರ್ ಬಾಡಿ ಸ್ಟ್ರೆಂತ್ ಇದ್ದರೆ ಯಾವುದೇ ಕೆಲಸ ಬೇಕಾದರೂ ಈಸಿಯಾಗಿ ಮಾಡ್ಬೋದು ಮತ್ತು ವೆಯ್ಟ್ ಎಷ್ಟು ಬೇಕಾದರೂ ಎತ್ಬೋದು ಅಂತ ಹೇಳ್ಬೋದು. ಇದಾದಮೇಲೆ ನಾನು ಇದನ್ನು ಎಲ್ಲ ಲೈಕ್ ಬ್ಯಾಕ್ ವರ್ಕೌಟ್ ಅಥವಾ ಯಾವುದೇ ವರ್ಕೌಟ್ ಮಾಡಬೇಕಾದ್ರೂ ನಾನು ಟ್ವೆಲ್ ಕೌಂಟ್ಸು ತ್ರೀ ಸೆಟ್ಸಲ್ಲಿ ಮಾಡ್ತಾಯಿದ್ದೀನಿ. ನೀವು ಮನೇಲಿಲ್ಲ ಅಂದರೆ ಇನ್ ಕೇಸ್ ಅದೇ ಜಾಗದಲ್ಲಿ ಆ ಶೇಪಲ್ಲಿ ಯಾವುದಾದ್ರು ಕಡ್ಡಿ ಬರುತ್ತಲ್ಲ, ಆ ಥರ ಇಟ್ಕೊಂಡು ಕೂಡ ಮಾಡ್ಬೋದು. ನಾನು ನೆಕ್ಸ್ಟ್ ಸೀಟೆಡ್ ರೋಯಿಂಗ್ ಮಾಡ್ತಾಯಿದ್ದೀನಿ. ಸೀಟೆಡ್ ರೋಯಿಂಗ್ ಮಾಡೋದ್ರಿಂದ ತುಂಬಾ ಯೂಸಸ್ ಇರುತ್ತೆ. ಇದು ನಿಮಗೆ ಬ್ಯಾಕ್ ವರ್ಕೌಟಲ್ಲೇ ಇನ್ಕ್ಲೂಡ್ ಆಗುತ್ತೆ. ನಿಮಗೆ ಸೀಟೆಡ್ ರೋಯಿಂಗ್ ಮಾಡೋದ್ರಿಂದ ಬ್ಯಾಕ್ ಮಸಲ್ಗೆ ಒಳ್ಳೆ ಸ್ಟ್ರೆಂತ್ ಬರುತ್ತೆ ಮತ್ತು ಪೋಶ್ಚರ್ ಅನ್ನೋದು ಇಂಪ್ರೂವ್ ಆಗುತ್ತೆ. ಮತ್ತು ಇದೊಂದು ಲೋ ಇಂಪ್ಯಾಕ್ಟ್ ಅಂತಲೇ ಹೇಳ್ಬೋದು ಇಂಜುರೀಸ್ಗೆಲ್ಲ. ಮತ್ತು ಸ್ಟ್ರೆಸ್ಸು ತುಂಬಾ ರೆಡ್ಯೂಸ್ ಆಗುತ್ತೆ, ರಿಲೀಫ್ ಆಗುತ್ತೆ, ಆ್ಯಂಗ್ಸೈಟಿ ಅನ್ನೋದು ಕೂಡ ಕಡಿಮೆ ಆಗುತ್ತೆ ಮತ್ತು ಕ್ಯಾಲರೀಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರ್ನ್ ಆಗುತ್ತೆ ಅಂತ ಹೇಳ್ಬೋದು. ಇದೊಂದು ಕಾರ್ಡಿಯೋವ್ಯಾಸ್ಕ್ಯುಲರ್ ಬೆನಿಫಿಟ್ಸ್ ಅಂತ ಹೇಳೋದು ತಪ್ಪಾಗಲ್ಲ. ಇದು ಫುಲ್ ಬಾಡಿ ವರ್ಕೌಟ್ಗೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾನಿಲ್ಲಿ ಪುಲಪ್ಸ್ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಪುಲಪ್ಸ್ ಮಾಡೋದಕ್ಕೆ ಇನ್ನೂ ಅಷ್ಟೊಂದು ಸ್ಟ್ರೆಂತ್ ಬಂದಿಲ್ಲ. ಸಪೋರ್ಟೆಡ್ ವೆಯ್ಟ್ ಪುಲಪ್ಸೇ ಮಾಡ್ತಾಯಿದ್ದೀನಿ. ಪುಲಪ್ಸ್ ಮಾಡೋದ್ರಿಂದ ನಿಮಗೆ ತುಂಬಾ ಯೂಸಸ್ ಇರುತ್ತೆ. ಮೇಯ್ನಾಗಿ ಅಪ್ಪರ್ ಬಾಡಿ ಸ್ಟ್ರೆಂತು ತುಂಬಾ ಚೆನ್ನಾಗಿ ಇನ್ಕ್ರೀಸ್ ಅಥವಾ ಇಂಪ್ರೂವ್ ಆಗುತ್ತೆ, ಇನ್ಕ್ಲೂಡಿಂಗ್ ಬ್ಯಾಕ್, ಶೋಲ್ಡರ್, ಆರ್ಮ್ ಮತ್ತು ಬೈಸಿಪ್ಸ್ಗೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಪೋಶ್ಚರ್ ಅನ್ನೋದು ತುಂಬಾ ಬೆಟರ್ ಆಗಿರುತ್ತೆ ಮತ್ತು ಗ್ರಿಪ್ ಸ್ಟ್ರೆಂತು ಅಷ್ಟೇ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಕೋರ್ ಸ್ಟ್ರೆಂತ್ ಕೂಡ ಇಂಪ್ರೂವ್ ಆಗುತ್ತೆ, ಕಾರ್ಡಿಯೋವ್ಯಾಸ್ಕ್ಯುಲರ್ ಹೆಲ್ತ್ ಕೂಡ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನಿಮಗೆ ಮೆಂಟಲ್ ಹೆಲ್ತು ಅಷ್ಟೇ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಮತ್ತು ಮೂಡು ಮತ್ತು ಆ್ಯಂಗ್ಸೈಟಿ ಅನ್ನೋದನ್ನು ರೆಡ್ಯೂಸ್ ಮಾಡುತ್ತೆ. ಬೋನ್ ಡೆನ್ಸಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಸ್ಟೆಬಿಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಸ್ಟ್ರೆಂತನ್ನ ಟ್ರಾನ್ಸ್ಫರೇಬಲ್ ಆಗಿರೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ನೀವು ಯೂಶ್ವಲಿ ಅನ್ಕೋಬೋದು, ಏನಪ್ಪ ಯಾವಾಗಲೂ ಒಂದೇ ಥರ ವರ್ಕೌಟ್ಸ್ ಅಥವಾ ಫುಡ್ ಐಟಮ್ಸ್ ಅಥವಾ ರಿಪೀಟೆಡ್ಲಿ ಇರುತ್ತೆ ಅಂತ. ಏನಿಲ್ಲ, ವರ್ಕೌಟಲ್ಲಿ ಆಲ್ಮೋಸ್ಟ್ ಒಂದು ವಾರ ಮಾಡ್ಬೋದು. ಲೈಕ್ ಬ್ಯಾಕ್ ವರ್ಕೌಟ್ ಒಂದಿನ ಮಾಡ್ಬೋದು, ಲೆಗ್ಸ್ ಒಂದಿನ ಮಾಡ್ಬೋದು, ಚೆಸ್ಟ್ ಒಂದಿನ ಮಾಡ್ಬೋದು, ಆರ್ಮ್ಸ್ ಮಾಡ್ಬೋದು ಮತ್ತು ಶೋಲ್ಡರು, ಟ್ರೈಸಿಪ್ಸ್ ಎಲ್ಲ ಒಂದೊಂದು ಸೆಟ್ಟಲ್ಲಿ ಮಾಡ್ಬೋದು ಅಥವಾ ಮಿಕ್ಸಪ್ ಕೂಡ ಮಾಡ್ಬೋದು. ಬಟ್ ನಾನು ಮಿಕ್ಸಪ್ ಏನು ಮಾಡ್ತಿಲ್ಲ. ನೀವು ವಾರಕ್ಕೊಂದು ಸಲ ಕಾರ್ಡಿಯೋ ಮಾಡಿದ್ರು ಸಾಕಾಗುತ್ತೆ. ಬಟ್ ನಾನು ಇನ್ನೂ ಕಾರ್ಡಿಯೋ ವಿಡಿಯೋ ಅಪ್ಲೋಡ್ ಮಾಡಿಲ್ಲ.
ನಾನು ಸದ್ಯಕ್ಕೆ ಮಾಡಿಲ್ಲ, ಮಾಡಿದ್ಮೇಲೆ ಆ ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಇದು ನನ್ನ ಫೇವ್ರೇಟ್ ಎಕ್ಸಸೈಸ್ ಬಂದು ಇಡೀ ಲೈಕ್ ವರ್ಕೌಟ್ ಎಲ್ಲದರಲ್ಲೂ ಅಂದರೆ ಇದೆ ಡೆಡ್ ಲಿಫ್ಟು. ನನಗೆ ಡೆಡ್ ಲಿಫ್ಟ್ ಮಾಡೋದಂದರೆ ತುಂಬಾ ಇಷ್ಟ. ನಾನು ಟ್ರೈ ಮಾಡ್ತಾಯಿದ್ದೀನಿ ನಾರ್ಮಲ್ ಕಡಿಮೆ ವೆಯ್ಟಲ್ಲೇ, ಬಟ್ ಬಾಯ್ಸ್ ಎಲ್ಲ ತುಂಬ ಜಾಸ್ತಿ ಮಾಡ್ತಾರೆ. ಇವರು ಬಂದು ಕೇಳ್ತಿದ್ರು, ನಿಮ್ಮದು ಮುಗೀತಾ ಅಥವಾ ಆಲ್ಟರ್ನೇಟಿವ್ ಮಾಡ್ಬೋದಾ ಅಂತ. ನಂದು ಆಲ್ರೆಡಿ ಒಂದು ಸೆಟ್ ಕಂಪ್ಲೀಟ್ ಆಗಿತ್ತು. ಇಲ್ಲ, ನಾನು ಅನದರ್ ಟೂ ಸೆಟ್ಸ್ ಮಾಡಿ ಕೊಡ್ತೀನಿ ಅಂತ ಹೇಳಿದೆ. ಸೊ ಇಲ್ಲೆಲ್ಲ ನಾವು ವೆಯ್ಟೆಡ್ ನಾವೇ ಹಾಕ್ಕೊಬೇಕಾಗುತ್ತೆ. ಇನ್ ಕೇಸ್ ಪರ್ಸ್ನಲ್ ಟ್ರೈನಿಂಗ್ ತೊಗೊಳ್ಳೋದಾದರೆ ನೀವು ಖಂಡಿತ ತೊಗೊಳ್ಳಿ. ಯಾಕೆ ಅಂದರೆ ಪರ್ಸ್ನಲ್ ಟ್ರೈನರ್ಸ್ಗೆ ಗೊತ್ತಿರುತ್ತೆ ಯಾವ ವೆಯ್ಟಲ್ಲಿ ಮಾಡಿಸಿದ್ರೆ ಮತ್ತು ನಿಮ್ಮ ಲೈಕ್ ಬಾಡಿ ವೆಯ್ಟ್ಗೆ ಎಷ್ಟು ಎತ್ಬೋದು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಮತ್ತು ನೀವು ಡೆಡ್ ಲಿಫ್ಟು ಅಥವಾ ವರ್ಕೌಟ್ಸ್ ಎಲ್ಲ ವೀಡಿಯೋಸ್ ನೋಡಿ ಮಾಡ್ತೀನಿ ಅಂದರೆ ಆಗೋದಿಲ್ಲ. ಯಾಕೆ ಅಂದರೆ ಕರೆಕ್ಟ್ ಪೋಸ್ಚರ್ ಅನ್ನೋದು ಬೇಕಾಗುತ್ತೆ ಮಾಡಬೇಕಾದ್ರೆ. ಈಗ ನಾನು ಡೆಡ್ ಲಿಫ್ಟ್ನ ಮಾಡ್ತಾಯಿದ್ದೀನಿ ಒಂದು ಫಾರ್ಟಿ ಕೆ ಜಿಸಲ್ಲಿ. ಯೂಶ್ವಲಿ ನಾನು ಫಸ್ಟು ಒಂದು ಟೆನ್ ಕೆ ಜಿಸಿಂದ ಟ್ರೈ ಮಾಡಿದೆ. ಆಮೇಲೆ ಹೋಗ್ತಾ ಹೋಗ್ತಾ ವೆಯ್ಟ್ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳೋದಕ್ಕೆ ನನಗೆ ತುಂಬಾ ಹೆಲ್ಪ್ ಆಯಿತು. ಡೆಡ್ ಲಿಫ್ಟ್ ಮಾಡೋದ್ರಿಂದ ನಿಮಗೆ ಇದು ಒಂದು ಫುಲ್ ಬಾಡಿ ಎಕ್ಸಸೈಸ್ ಅಂತ ಹೇಳಿದ್ರು ತಪ್ಪಾಗಲ್ಲ. ಬೋನ್ ಡೆನ್ಸಿಟಿ ಅನ್ನೋದು ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಪೋಸ್ಚರ್ ಇಂಪ್ರೂವ್ ಆಗುತ್ತೆ, ಗ್ರಿಪ್ ಸ್ಟ್ರೆಂತ್ ಇನ್ಕ್ರೀಸ್ ಆಗುತ್ತೆ, ಮೆಟಬಾಲಿಕ್ ರೇಟು ಅಷ್ಟೇ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ, ಲೋವರ್ ಬ್ಯಾಕ್ ಪೇಯ್ನ ರೆಡ್ಯೂಸ್ ಮಾಡುತ್ತೆ. ನೀವು ಡೆಡ್ ಲಿಫ್ಟ್ನ ಕರೆಕ್ಟ್ ಪೋಸ್ಚರಲ್ಲಿ ಮಾಡಿಲ್ಲ ಅಂದರೆ ಇಂಜುರೀಸ್ ಆಗೋ ಚಾನ್ಸಸ್ ಕೂಡ ತುಂಬಾ ಜಾಸ್ತಿ ಇರುತ್ತೆ. ಎಲ್ಲ ವರ್ಕೌಟಲ್ಲೂ ಅಷ್ಟೇ, ಒಂದೇ ವರ್ಕೌಟ್ ಅಂತ ಇಲ್ಲ, ಎಲ್ಲ ವರ್ಕೌಟಲ್ಲೂ ಅದರದ್ದೇ ಆದಂತಹ ಪ್ರಾಮುಖ್ಯತೆ ಇರುತ್ತೆ. ಮತ್ತು ಹಾರ್ಮೋನ್ಸ್ ಕೂಡ ಇನ್ಕ್ರೀಸ್ ಆಗುತ್ತೆ ಡೆಡ್ ಲಿಫ್ಟ್ ಮಾಡೋದ್ರಿಂದ. ತ್ರೀ ಸೆಟ್ಸು ಟ್ವೆಲ್ ಕೌಂಟ್ಸು ಮಾಡಿಕೊಂಡು ನಾನು ನೆಕ್ಸ್ಟ್ ಲಾಸ್ಟ್ಗೆ ಮುಗಿಸ್ಬೇಕಲ್ಲ, ಅದಕ್ಕೋಸ್ಕರ ಕ್ರಾಸ್ ಟ್ರೈನರ್ಗೆ ಬಂದಿದ್ದೀನಿ. ಕ್ರಾಸ್ ಟ್ರೈನರು ಅಷ್ಟೇ, ಯೂಶ್ವಲಿ ನಾನು ಸೇಮ್ ಸ್ಪೀಡಲ್ಲೇ ಮಾಡೋದು, ಅಂದರೆ ಸೆವೆನ್ ಸ್ಪೀಡಲ್ಲಿ ಮಾಡ್ತೀನಿ. ಟೆನ್ ಮಿನಿಟ್ಸ್ ಅದು ಮಾಡ್ಬೋದು, ಫೈವ್ ಮಿನಿಟ್ಸ್ ಅದು ಮಾಡ್ಬೋದು. ನೀವು ಯೂಶ್ವಲಿ ಫಸ್ಟೇ ಕಾರ್ಡಿಯೋ ಮುಗಿಸ್ಕೊಂಡು ಒಳ್ಳೆಯದು, ಅಥವಾ ವರ್ಕೌಟ್ ಮುಗಿದ ಮೇಲೆ ಕಾರ್ಡಿಯೋ ಮಾಡಿಕೊಂಡು ಒಳ್ಳೆಯದು. ನಿಮಗೆ ಕ್ರಾಸ್ ಟ್ರೈನರ್ ಬಂದು ಹಾರ್ಟ್ ಹೆಲ್ತ್ಗೆ ತುಂಬಾ ಒಳ್ಳೆಯದು, ಕಾರ್ಡಿಯೋವ್ಯಾಸ್ಕುಲರ್ ಹೆಲ್ತ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದೊಂದು ಫುಲ್ ಬಾಡಿ ವರ್ಕೌಟ್ ಅಂತ ಹೇಳಿದ್ರು ತಪ್ಪಾಗಲ್ಲ. ಇದು ನಿಮಗೆ ಒಂದು ಲೋ ಇಂಪ್ಯಾಕ್ಟ್ ಆಗಿರುತ್ತೆ ರನ್ನಿಂಗ್ಗೆ, ಜಂಪಿಂಗ್ಗೆ ಎಲ್ಲ ಒಂದೊಳ್ಳೆ ಗುಡ್ ಆಪ್ಷನ್ ಅಂತ ಹೇಳಿದ್ರು ತಪ್ಪಾಗಲ್ಲ. ಕ್ಯಾಲೋರೀಸ್ ಕೂಡ ಅಷ್ಟೇ ಚೆನ್ನಾಗಿ ಬರ್ನ್ ಆಗುತ್ತೆ. ಅದು ನಿಮಗೆ ವರ್ಕೌಟ್ ಇಂಟೆನ್ಸಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಫೋರ್ಟೀನ್ ಮಿನಿಟ್ಸ್ ಮಾಡಿದೆ, ನೈಂಟಿ ನೈನ್ ಕ್ಯಾಲರೀಸ್ ಬರ್ನ್ ಮಾಡಿದೆ ಸೆವೆನ್ ಸ್ಪೀಡಲ್ಲಿ, ತ್ರೀ ಪಾಯಿಂಟ್ ಟು ಇದರಲ್ಲಿ ಬರ್ನ್ ಮಾಡಿಕೊಂಡು ಇವತ್ತು ನಾನು ನನ್ನ ವರ್ಕೌಟ್ನ ಮುಗಿಸ್ತಾ ಇದ್ದೀನಿ. ಲಾಸ್ಟಲ್ಲಿ ನಾನು ಸ್ವಲ್ಪ ಸ್ಟ್ರೆಚಿಂಗ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನೀವು ಸ್ಟ್ರೆಚಿಂಗ್ನ ಬೇಕಾದರೆ ಫಸ್ಟೇ ಮಾಡ್ಕೊಬೋದು. ಯೂಶ್ವಲಿ ಮ್ಯಾಟ್ ಮೇಲೆ ಶೂ ಎಲ್ಲ ಅಲೋ ಇರೋದಿಲ್ಲ. ಸೊ ನಾನು ಶೂ ಎಲ್ಲ ರಿಮೂವ್ ಮಾಡಿಬಿಟ್ಟು ಮ್ಯಾಟ್ ಹೆಲ್ಪಿಂದ ನಾನು ಸ್ವಲ್ಪ ಸ್ಟ್ರೆಚಿಂಗ್ ಮಾಡ್ತಾಯಿದ್ದೀನಿ. ಯಾಕಂದರೆ ವರ್ಕೌಟ್ ಎಲ್ಲ ಮಾಡಿರ್ತೀನಿ ಅಲ್ಲ, ಸ್ವಲ್ಪ ಸ್ಟ್ರೆಚಿಂಗ್ ಮಾಡೋದ್ರಿಂದ ನಮಗೆ ವರ್ಕೌಟ್ ಮಾಡಿದ್ಮೇಲೆ ಸ್ವಲ್ಪ ಸ್ಟ್ರೆಸ್ಸು ಅಥವಾ ಪೇಯ್ನ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಈಸಿಯಾಗಿ ಹೋಗುತ್ತೆ. ಇದು ಯೂಶ್ವಲಿ ವರ್ಕೌಟ್ ಮಾಡೋರಿಗೆಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಸೊ ಈ ಥರ ಮಾಡೋದ್ರಿಂದ ಲೈಕ್ ತುಂಬ ಹೆಲ್ಪ್ ಮಾಡುತ್ತೆ. ನಾನು ವರ್ಕೌಟಲ್ಲೇ ಸ್ವಲ್ಪ ಯೋಗ ಟಚ್ ಕೊಡೋಣ ಅಂತ ಮಾಡ್ತಿದ್ದೀನಿ, ಬಟ್ ಈ ಪೋಶ್ಚರ್ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಗೊತ್ತಿಲ್ಲ. ಬಟ್ ಈ ಥರ ಮಾಡೋದ್ರಿಂದ ನನಗೆ ಸ್ವಲ್ಪ ಫ್ರೀ ಆಗ್ತೀನಿ, ಅಂದರೆ ಜಾಯಿಂಟ್ಸ್ ಎಲ್ಲ ಸ್ವಲ್ಪ ಫ್ರೀ ಆಗುತ್ತೆ. ಸ್ವಲ್ಪ ಹೊತ್ತು ಈ ಥರ ಹೋಲ್ಡ್ ಮಾಡೋದ್ರಿಂದನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ನಿಮಗೆ ಯೋಗಾಸನದಲ್ಲಿ ಚೆನ್ನಾಗಿ ಇನ್ಕ್ಲೂಡ್ ಆಗುತ್ತೆ. ಇನ್ ಅಪ್ಕಮಿಂಗ್ ಡೇಸಲ್ಲಿ ಯೋಗ ಕಲಿಯೋದಾ ಬೇಡವಾ ಅಂತ ಇನ್ನು ಯೋಚನೆ ಮಾಡ್ತಾ ಇದ್ದೀನಿ, ನೋಡೋಣ. ಇದೆಲ್ಲ ಸ್ಟ್ರೆಚಿಂಗೆಲ್ಲ ಇನ್ಕ್ಲೂಡ್ ಆಗುತ್ತೆ. ನೀವು ಬೇಕಾದರೆ ವಾರ್ಮಪ್ ಎಕ್ಸಸೈಸ್ಗೆ ಬೇಕಾದರೂ ಇನ್ಕ್ಲೂಡ್ ಮಾಡ್ಕೊಬೋದು, ಅಥವಾ ನೀವು ವರ್ಕೌಟ್ ಮನೆಯಲ್ಲೇ ವರ್ಕೌಟ್ ಮಾಡ್ತೀನಿ ಅಂದರೆ ಈ ಥರ ಬೇಕಾದರೂ ಇಂಪ್ರೂವ್ ಮಾಡ್ಕೊಬೋದು. ತುಂಬಾ ಪೋಸ್ಚರ್ಸ್ ಇದೆ ಮತ್ತು ತುಂಬಾ ವರ್ಕೌಟ್ಸ್ ಇದೆ. ಹೋಮ್ ವರ್ಕೌಟು ಅಷ್ಟೇ. ನಾನು ಹೋಮ್ ವರ್ಕೌಟ್ದು ಅಪ್ಕಮಿಂಗ್ ಡೇಸಲ್ಲಿ ವೀಡಿಯೋ ಮಾಡ್ತೀನಿ, ಜಿಮ್ಗೆ ಹೋಗ್ದಲೇ ಇದ್ದಾಗ ಯಾವ ಥರ ಮನೆಯಲ್ಲೇ ಕುತ್ಕೊಂಡು ವರ್ಕೌಟ್ ಮಾಡ್ಕೊಬೋದು ಅಂತ. ಆ ಥರ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ಇದು ಅಷ್ಟೇ, ಯೋಗದಲ್ಲಿ ಒಂದು ಆಸನ ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ದೆ, ಬಟ್ ಈಗ ಮರ್ತೋಗ್ಬಿಟ್ಟಿದೆ ಯಾವುದು ಅಂತ. ಜಸ್ಟ್ ಟ್ರೈ ಮಾಡ್ತಿದ್ದೀನಿ, ಬಟ್ ಈ ಪೋಶ್ಚರ್ ಕರೆಕ್ಟ್ ಅಲ್ಲ, ನಾನಿನ್ನೂ ಕಲಿತಾ ಇದ್ದೀನಿ, ಕಲಿಯೋದಕ್ಕೋಸ್ಕರ ಇನ್ನೂ ಟ್ರೈ ಮಾಡ್ತಾಯಿದ್ದೀನಿ ಅಷ್ಟೆ. ನೀವು ಹುಷಾರಾಗಿ ಟ್ರೈ ಮಾಡಿ. ಫಸ್ಟ್ ಟೈಮ್ ಟ್ರೈ ಮಾಡೋದು ವೀಡಿಯೋ ನೋಡಿಕೊಂಡೆಲ್ಲ ಒಂದೊಂದು ವರ್ಕೌಟ್ ಮಾಡೋಕ್ಕೆ ಹೋಗಬೇಡಿ, ಯಾಕೆ ಅಂದರೆ ಪೋಶ್ಚರ್ ಅನ್ನೋದು ಕರೆಕ್ಟಾಗಿಲ್ಲ ಅಂದರೆ ಇಂಜೂರಿ ಆಗೋ ಚಾನ್ಸಸ್ಸು ತುಂಬಾ ಜಾಸ್ತಿ ಇರುತ್ತೆ. ಮತ್ತು ನಾನು ಸ್ವಲ್ಪ ಏನಂತಾರೆ ಕಾಲು ಸ್ವಲ್ಪ ಫ್ರೀ ಮಾಡ್ಕೊಬೇಕು. ವರ್ಕೌಟ್ ಮಾಡಿರೋದು ಬ್ಯಾಕ್ ವರ್ಕೌಟು, ಬಟ್ ಸ್ಟ್ರೆಚಿಂಗ್ ಮಾಡಿದ್ರೆ ಫುಲ್ ಬಾಡಿಗೆ ಏನೂ ಆಗಲ್ಲ, ಆರಾಮಾಗಿ ಮಾಡ್ಕೊಬೋದು ಅಂತ ಅಷ್ಟೇ. ನೀವು ಇನ್ ಕೇಸ್ ಯಾರಾದರೂ ತರ್ಟಿ ಡೇಸಲ್ಲಿ ನಾನು ಫೋರ್ ಕೆ ಜೀಸ್ ಅಥವಾ ಫೈವ್ ಕೆ ಜೀಸ್ ಲಾಸ್ ಮಾಡಬೇಕು ಆಗುತ್ತಾ ಅಂದರೆ ಎಸ್, ಡೆಫಿನೆಟ್ಲಿ ಆಗುತ್ತೆ. ಯಾಕೆ ಅಂದರೆ ನೀವು ತಿನ್ನೋ ಫುಡ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅಲ್ವಾ, ನೀವು ಯಾವ ವೆಯ್ಟ್ ಕಡಿಮೆ ಮಾಡ್ತೀರಾ, ವೆಯ್ಟ್ ಜಾಸ್ತಿ ಮಾಡ್ತೀರಾ ಅಂತ. ನೀವು weight loss food ಅಂದ್ಕೊಂಡು ಕ್ವಾಂಟಿಟಿ ಜಾಸ್ತಿ ತಿಂದರೆ weight loss ಆಗಲ್ಲ, ಅದು ಡಬಲ್ ವೆಯ್ಟ್ ಗೈನ್ ಆಗ್ತೀರ. ಯಾಕೆ ಅಂದರೆ ವೆಯ್ಟ್ ಲಾಸಲ್ಲಿ ಕ್ವಾಂಟಿಟಿ ಅನ್ನೋದು ತುಂಬ ಮ್ಯಾಟರ್ ಆಗುತ್ತೆ. ಮತ್ತು ಪ್ರೋಟೀನ್ ರಿಚ್ ಫುಡ್ ತಿನ್ನಬೇಕಾಗತ್ತೆ, ಮತ್ತು ಫೈಬರ್ ಕಂಟೆಂಟ್ ಅನ್ನೋದು ಕೂಡ ಜಾಸ್ತಿ ತಿನ್ನಬೇಕಾಗುತ್ತೆ.
ಇನ್ನೊಂದು ಮೇಯ್ನಾಗಿ ಜಂಕ್ ಫುಡ್ನ ಅವಾಯ್ಡ್ ಮಾಡಬೇಕು. ನೀವು ಇಲ್ಲ ನಾನು ವರ್ಕೌಟ್ ಮಾಡ್ತಿದ್ದೀನಿ ಅಂತ ಹೇಳಿಬಿಟ್ಟು junk food, panipuri, pizza, burger, something like junk food ಅಷ್ಟೇ, ಈ ಥರ ತಿಂದರೆ, ಚಾಕ್ಲೇಟ್ಸು ಈ ಥರ ತಿಂದರೆ ಪಕ್ಕ ನೀವು weight loss ಆಗೋದಿಲ್ಲ, ವೆಯ್ಟ್ ಗೈನೇ ಆಗ್ತೀರ. ಡಯಟ್ ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು, ವರ್ಕೌಟ್ ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು. ನಾನು ಪ್ಲ್ಯಾಂಕ್ ಮಾಡಿಬಿಟ್ಟು ಒಂದು ಫಾರ್ಟಿ ಸೆಕೆಂಡ್ಸ್ ನನ್ನ ಸ್ಟ್ರೆಚಿಂಗ್ ಆ್ಯಂಡ್ ಲಾಸ್ಟ್ ವರ್ಕೌಟ್ನ ಮುಗಿಸ್ತಾ ಇದ್ದೀನಿ. ಹೋಪ್ ಈ ವ್ಲಾಗ್ ನಿಮಗೆ ತುಂಬ ಇಷ್ಟ ಆಗ್ತಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಬಟ್ ಗೊತ್ತಿಲ್ಲ, ಬಟ್ ನನಗೆ ತುಂಬಾ ಲೈಕ್ ಫ್ರೀಯಾಗಿ ಫುಲ್ಫಿಲ್ ಆಗ್ತಿದೆ, ಅಂದರೆ ನನ್ನ weight loss ಕಡಿಮೆ ಆಗ್ತಿದೆ. ಮತ್ತು ಏನಂತೀರ, ಒಂದು ಇನ್ಫಾರ್ಮೇಷನ್ ಕೊಟ್ಟಂಗೆ ಆಗ್ತಿದೆ ಅಂತ ಅಷ್ಟೇ. ನಾನು ನನ್ನ ವರ್ಕೌಟ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಅಂದರೆ ವರ್ಕೌಟ್ ಮುಗೀತು, ಈಗ ನನ್ನ ಮಗ ಕಟಿಂಗ್ ಹೋಗಿದ್ದ. ಯೂಶ್ವಲಿ ಇವನು ಆಲ್ಮೋಸ್ಟ್ ಕಟ್ ಮಾಡಿಸ್ಕೊಬೇಕಾದ್ರೆ ಯಾವಾಗಲೂ ಅಳ್ತಿದ್ದ, ಬಟ್ ಈ ಸೈಡ್ ಏನೋ ಹತ್ತಿಲ್ಲ ಅಂತ ಹೇಳಿದ್ರು.
ಚಿಂಟು ಕಟಿಂಗ್ ಮಾಡಿಸ್ಬಿಟ್ಟಿದ್ಯಲ್ಲೋ, ಆ ಏನೋ ಇದು?
ಕಟಿಂಗ್ ತುಂಬಾ ಚೆನ್ನಾಗಿ ಬಂದಿದೆ.
ಏ ಗುಂಡ.
ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಹೋಪ್ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಹೀಗೆ ನನ್ನ ಚಾನೆಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.